Hi hello, SMP vlog in Kannada. ಈ ದಿನ ರುಚಿಕರವಾದಂತಹ ಮಸಾಲೆ ಪೂರಿಯನ್ನು ಮನೆಯಲ್ಲಿ ಯಾವ ರೀತಿ ಮಾಡೋದನ್ನು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿ ಎಷ್ಟು ಬೇಕೋ ಅಷ್ಟನ್ನು ತಿನ್ಬೋದು ನಾವು, ಜಾಸ್ತಿ ಪ್ರಮಾಣದಲ್ಲಿ ಕೂಡ. ಏನೇನು ಬೇಕು ಎಂಬ ಸಾಮಗ್ರಿಗಳನ್ನು ಹೇಳ್ತಾ ಹೋಗ್ತೀನಿ. ಒಂದು ಬೌಲ್ ಬಟಾಣಿ ಬೇಕು. ಇದು ನೆನೆ ಹಾಕಿರುವಂತಹ ಬಟಾಣಿ, ಒಣ ಬಟಾಣಿಯನ್ನು ಒಂದು 4 ಅವರ್ಸ್ ನೆನೆ ಹಾಕಿದ್ದೆ. 2 ಆಲೂಗೆಡ್ಡೆ. ಇವೆರಡು ಸಾಮಾನುಗಳಿಂದ ಯಾವ ರೀತಿ ನಾವು ಮಸಾಲೆ ಪೂರಿಯನ್ನು ಮನೆಯಲ್ಲಿ ಮಾಡ್ಬೋದು ಎಂಬುದು ಹೇಳ್ತಾ ಹೋಗ್ತೀನಿ ನೋಡಿ. ಈ ಆಲೂಗೆಡ್ಡೆ ಮತ್ತು ಬಟಾಣಿಯನ್ನು ಬೇಯಿಸಬೇಕು. ಅಂದರೆ ಮೆತ್ತಗಾಗುವವರೆಗೆ ಚೆನ್ನಾಗಿ ಒಂದು 2-3 ವಿಷಲ್ ಕೊಟ್ಬಿಟ್ಟು ಬೇಯಿಸ್ಕೋಬೇಕು, ಬೇಯಿಸಿಟ್ಕೋಬೇಕು. ಬೇಯಿಸಿಟ್ಕೊಂಡ್ಬಿಟ್ಟು ಚೆನ್ನಾಗೆ ಅವು ಮೆತ್ತಗಾಗಿರ್ಬೇಕು, ಹಂಗಾದರೆ ಚೆನ್ನಾಗಿ ರುಚಿ ಬರೋದು. ಈ ಕುಕ್ಕರಲ್ಲಿ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ ನೋಡಿರಿ. ಬೇಯಿಸಾದ್ಮೇಲೆ ನಾವು ಈ ಮಸಾಲೆ ಪೂರಿಗೆ ಬೇಕಾಗುವಂತಹ ಮಸಾಲೆಯನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಎಂಬುದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಈ ಆಲೂಗೆಡ್ಡೆ ಮತ್ತು ಬಟಾಣಿಯನ್ನು ಸಪ್ರೇಟ್ ಮಾಡ್ಕೋಬೇಕು. ಬೆಂದಿರುವಂತಹ ಆಲೂಗೆಡ್ಡೆಯನ್ನು ಒಂದು ಕಡೆ ತಕ್ಕೊಂಡ್ಬಿಟ್ಟು ಮತ್ತು ಈ ಬಟಾಣಿ ಮೆತ್ತಗಾಗುವವರೆಗೂ ನಾವು ಆ ನೀರನ್ನು ತೆಗಿಬೇಕು ಫಸ್ಟು. ಇಲ್ಲ ಅಂದರೆ ಅದು ನಯಸ್ ಮಾಡೋಕ್ಕೆ ಬರೋದಿಲ್ಲ. ನೀರನ್ನು ಬಟಾಣಿಯಿಂದ ಸಪ್ರೇಟ್ ಮಾಡಿಕೊಂಡು ಆ ಬಟಾಣಿಯನ್ನು ನಾವು ನುಣ್ಣಗೆ ರುಬ್ಕೋಬೇಕು. ಸ್ಪೂನಿನ ಸಹಾಯದಿಂದ ನಾವು ಸಣ್ಣಗೆ ಆಗುವವರೆಗೂ ರುಬ್ಕೋಬೇಕು. ನೋಡಿರಿ, ಈಗ ತೆಗಿತಾ ಇದ್ದೀವಿ ನೋಡಿರಿ, ಅದರಲ್ಲಿರುವ ನೀರು ಇರೋದ್ರಿಂದ ಅದು ನಯಸ್ ಮಾಡೋಕ್ಕೆ ಬರೋದಿಲ್ಲ. ಈ ರೀತಿ ಇದ್ದಾಗ ಮಾತ್ರ ಬರುತ್ತೆ. ಅದೇ ರೀತಿ ಆಲೂಗೆಡ್ಡೆನೂ ಕೂಡ ನಾವು ಸಿಪ್ಪೆಯನ್ನು ತೆಗೆದುಬಿಟ್ಟು ಅದನ್ನು ಕೂಡ ಸಣ್ಣಗೆ ನಯಸ್ ಮಾಡ್ಕೊಂಡು ಇಟ್ಕೋಬೇಕು. ಮಸಾಲೆಗಳು ಏನೇನು ಬೇಕು ಎಂಬುದನ್ನು ಹೇಳ್ತೀನಿ ನೋಡಿರಿ. ಒಂದೆರಡು 4 ಲವಂಗ, ಚಕ್ಕೆ ಮತ್ತು ಮೆಣಸಿನ್ಕಾಳು, ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಒಂದು ಚಿಕ್ಕದು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದಿಡೀ ಪುದೀನ ಸೊಪ್ಪು ಹಾಕಬೇಕು. ಮತ್ತು ಒಂದು ಈರುಳ್ಳಿ, ಇದು ಹುರಿಲಿಕ್ಕೆ ಮಸಾಲೆ, ಇದು ಅಷ್ಟು ಕೂಡ ಮಸಾಲೆ. ಇದು ಒಂದು ಸ್ಪೂನ್ ಜೀರಿಗೆ, ಮೆಣಸಿನ್ಕಾಳು, ಲವಂಗ, ಚಕ್ಕೆ ಇಷ್ಟನ್ನು ಹಾಕ್ತೀವಿ ಮಸಾಲೆಯಾಗಿ. ಇಷ್ಟನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಜಾರಿಗೆ ಹಾಕ್ಕೊಳ್ಬೇಕು. ಮಸಾಲೆ ಇಷ್ಟೇ ಇದಕ್ಕೆ ಬೇಕಾಗಿರುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಆ ಮಸಾಲೆ ತೆಗೆದ್ಮೇಲೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿನೂ ಕೂಡ ಹುರ್ಕೊತಾ ಇದ್ದೀನಿ ನೋಡಿ. ಅವೆಲ್ಲ ಹುರಿದಾದ್ಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಶುಂಠಿ, ಬೆಳ್ಳುಳ್ಳಿ ಇವೆಲ್ಲವನ್ನು ಕೂಡ ಜಾರಿಗೆ ಈಗ ಹಾಕ್ಕೊಳ್ಳೋಣ ನೋಡಿರಿ. ಪುದೀನ ತುಂಬಾ ಜಾಸ್ತಿ ಇದ್ದರೂ ಒಳ್ಳೆಯದೇ, ಚೆನ್ನಾಗಿರುತ್ತೆ. ಪುದೀನ ಸ್ಮೆಲ್ ಚೆನ್ನಾಗಿ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ ಮಸಾಲೆ ಪೂರಿ. ಮತ್ತು 1 ಇಂಚ್ ಆಗುವಷ್ಟು ಹಸಿ ಶುಂಠಿ ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿಯನ್ನು ಇದು ಜವಾರಿ ಬೆಳ್ಳುಳ್ಳಿ ಒಂದೇ ಗಡ್ಡೆ ಹಾಕಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಮಸಾಲೆ ಆಗಿರ್ತಕ್ಕಂಥ ಜೀರಿಗೆ, ಮೆಣಸಿನ್ಕಾಳು, ಒಂಚೂರು ಚಕ್ಕೆ, ಒಂದು 4 ಲವಂಗ ಇಷ್ಟನ್ನು ಹಾಕಿ ಇದನ್ನ ನುಣ್ಣಗೆ ರುಬ್ಕೋಬೇಕು. ರುಬ್ಬುವಾಗ ನಾವೇನು ಮಾಡಬೇಕು, ಒಂದು 10 ಹಸಿ ಬಟಾಣಿಯನ್ನು, ಬೇಯಿಸಿರುವಂಥ ಬಟಾಣಿನೂ ಕೂಡ ಹಾಕಬೇಕು ಜಾರಿಗೆ, ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದು ಗರಂ ಮಸಾಲ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ ಪುಡಿ ಬೇಕಾಗುತ್ತೆ. ಈಗ ಒಗ್ಗರಣೆ ಹಾಕಬೇಕಾದ್ರೆ ತೋರಿಸ್ತೀನಿ. ಈ ರೀತಿ ನಾವು ಆಲೂಗೆಡ್ಡೆ ಮತ್ತು ಬಟಾಣಿಯನ್ನು ಈ ರೀತಿ ಮಾಡಿಟ್ಕೋಬೇಕು ನಯಸ್ಸಾಗೆ.
ಈ ರೀತಿ ಮಾಡಿಟ್ಕೊಂಡ್ರೆ ಈಗ ಮಸಾಲೆ ರೆಡಿ ಆಗುತ್ತೆ ನೋಡಿರಿ. ಜಾರಲ್ಲಿ ಕೂಡ ನಾವು ಮಸಾಲೆಯನ್ನು ಓಡಿಸಿಟ್ಕೊಂಡಿದ್ದೀವಿ. ಈ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಾಡಿರಿ ನೀವು ಒಂದ್ಸರಿ ಟ್ರಯಲ್ ನೋಡಿ. ಒಗ್ಗರಣೆ ಇಟ್ಟಿದ್ದೀನಿ, ಎಣ್ಣೆಗೆ ಸಾಸಿವೆ ಹಾಕಿ ಒಗ್ಗರಣೆ ಇಟ್ಟಿದ್ದೀನಿ. ಈಗ ಒಗ್ಗರಣೆಗೆ ಒಂಚೂರು ಕರಿಬೇವನ್ನು ಹಾಕಿ ಮತ್ತು ಗರಂ ಮಸಾಲೆ ಪುಡಿ ಒಂದು ಅರ್ಧ ಮುಕ್ಕಾಲು ಸ್ಪೂನನ್ನು ಹಾಕ್ತಾಯಿದ್ದೀನಿ. ನಾವು ಎಷ್ಟು ಮಾಡ್ತೀವೋ ಮೆಜರ್ಮೆಂಟಿಗೆ ತಕ್ಕನಾಗ ಹಾಕಿ ಒಂದು ಅರ್ಧ ಸ್ಪೂನ್ ಅರಿಶಿಣದ ಪುಡಿಯನ್ನು ಕೂಡ ಹಾಕ್ತೀನಿ. ಇವೆಲ್ಲ ಹಾಕಿದ ಮೇಲೆ ಅರಿಶಿನ ಪುಡಿ ಮಸಾಲೆ ಪುಡಿ ಹಾಕಿದ ಮೇಲೆ ನಾವು ಜಾರಲ್ಲಿರುವಂತಹ ಮಸಾಲೆಯನ್ನು ಎಣ್ಣೆ ಒಳಗೆ ಹಾಕಿ ಬಾಡಿಸ್ಬೇಕು ಒಂದೆರಡು ನಿಮಿಷ. ಎಣ್ಣೆ ಒಳಗಿರುವ ಬಾಡಿಸಿದ ನಂತರ ಆಲೂಗೆಡ್ಡೆ ಮತ್ತು ಬಟಾಣಿಯನ್ನು ಕೂಡ ಹಾಕಬೇಕು. ಹಾಕಿ ಈಗ ನಾವು ನೀರನ್ನು ಹಾಕಬೇಕು. ಈಗ ಗಟ್ಟಿ ಆಗುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನಮ್ಮ ಇದು ಗಟ್ಟಿ ಇದೆ ನೋಡಿ, ನೀರು ನಮ್ಗೆ ಯಾವ ಪ್ರಮಾಣಕ್ಕೆ ಬೇಕೋ ಆ ಪ್ರಮಾಣ. ಮಸಾಲೆ ಪೂರಿ ಹೇಗಿರುತ್ತೆ, ಅತಿ ಗಟ್ಟಿನೂ ಇರಬಾರ್ದು, ಅತಿ ನೀರಾಗಿ ಇರಬಾರ್ದು, ಮೀಡಿಯಮ್ ಇರಬೇಕು. ನಾವು ಸಾಂಬಾರು ಮಾಡ್ತೀವಲ್ಲ ಆ ರೀತಿ ಇರಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಟೇಸ್ಟ್ ನೋಡಿ. ಖಾರ ಕಡಿಮೆ ಇದೆ ಅಂದರೆ ಒಂಚೂರು ಖಾರದ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ನಾವು ಹಂಗೆ ನೋಡಿದರೆ ಗೊತ್ತಾಗುತ್ತೆ ನಮಗೆ. ಸಾಂಬಾರು ಮಾಡ್ತೀವಲ್ಲ ಮನೆಯಲ್ಲಿ, ಆ ಮೆಜರ್ಮೆಂಟಲ್ಲಿದ್ದರೆ ಸಾಕು. ನೋಡಿರಿ, ಈ ಮೆಜರ್ಮೆಂಟಲ್ಲಿದೆ. ಅದನ್ನ ಒಂದು 5 ನಿಮಿಷ ಕುದಿಸ್ಬೇಕು. ಕುದಿಸಿದರೆ ಇದು ಮುಗೀತಿದು. ಪಾನಿ ಅಂದರೆ ಮಸಾಲೆ ಪೂರಿಗೆ ಹಾಕುವಂತಹ ಪಾನಿ ಮಸಾಲೆ ರೆಡಿ ಆಯಿತು. ಎಣ್ಣೆ ಇಟ್ಕೊಂಡಿದ್ದೀನಿ. ಈ ಪೂರಿಯನ್ನು ಯಾವ ರೀತಿ ನೋಡಿರಿ, ಪೂರಿ ಇದು ಪಾಕೆಟ್, ಇದು 1 kg ಗಟ್ಟಲೆ ಪಾಕೆಟ್ ಮಾರ್ಕೆಟಲ್ಲಿ ಸಿಗುತ್ತೆ, ತಂದಿಟ್ಕೊಂಡ್ರೆ ಒಳ್ಳೆಯದು. ನಾನು ಇವನ್ನೇ ಯಾವಾಗಲೂ ರೆಡಿ ಇಟ್ಕೊಂಡಿರ್ತೀನಿ. ಈ ಪೂರಿಯನ್ನು ಕರ್ಕೊಳ್ಳೋಣ. ನೋಡಿರಿ, ಪೂರಿಯನ್ನು ತುಂಬ ಚೆನ್ನಾಗಿರ್ತವೆ, ಯಾವಾಗ ಬೇಕಾವಾಗ ಕರ್ಕೊಂಡು ಮಾಡ್ಕೋಬೋದು. ನೋಡಿರಿ, ಪೂರಿಯನ್ನು ಹಾಕಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಕರ್ದಿಟ್ಕೊತಾ ಇದ್ದೀವಿ. ಸ್ವಲ್ಪ ಎಣ್ಣೆ ಹಾಕಿ ಪೂರಿನೂ ಕೂಡ ಕರಿತಾ ಇದ್ದೀನಿ ನೋಡಿರಿ. ತುಂಬಾ ಚೆನ್ನಾಗಿರ್ತವೆ ಪೂರಿ, ಗರಿ ಗರಿ ಅಂತ. ಮನೆಯಲ್ಲಿ ಮಾಡೋಕ್ಕೆ ತುಂಬ ರಿಸ್ಕ್ ಆಗುತ್ತೆ. ಈ ರೀತಿ ರೆಡಿ ಪೂರಿ ಇದ್ದರೆ ಹಾಗೆ ಕರ್ಕೋಬೋದು ಅಂತ ತಂದಿಟ್ಕೊಂಡ್ರೆ ಒಳ್ಳೇದು, ಏನೂ ಆಗೋದಿಲ್ಲ ಅವು. ಈ ರೀತಿ ಪೂರಿಯನ್ನು ಕೂಡ ಎಲ್ಲ ಪೂರಿಯನ್ನು ಕೂಡ ಕರೆದು ಇಟ್ಕೊಳ್ಳೋಣ. ಒಂದು ಅರ್ಧ ಗಂಟೆಯಲ್ಲಿ ಎಲ್ಲ ರೆಡಿ ಆಗುತ್ತೆ. ಹೊರಗಡೆ ನಾವು ಬರೀ ಒಂದು 30-40 ರೂಪಾಯಿ ಕೊಟ್ಟು ಒಂದು 5-6 ಪೂರಿ ಹಾಕಿ ಒಂದು ಪ್ಲೇಟ್ ಕೊಡ್ತಾರೆ, ಅದು ಅಷ್ಟು ನಮಗೆ ತಿಂದಂಗೆ ಅನಿಸೋದಿಲ್ಲ. ಮನೆಯಲ್ಲೇ ಒಂದು ಅರ್ಧ ಗಂಟೆಯಲ್ಲಿ ನೋಡಿರಿ, ಶೇಂಗಾ ಬೀಜ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಟೊಮೊಟೊ ಇವೆಲ್ಲ ಪೂರಿ ಮೇಲೆ ಹಾಕುವಂಥ ಸಾಮಗ್ರಿಗಳು. ಈ ಪೂರಿಯನ್ನು ಹಾಕಿಟ್ಕೊಂಡಿದ್ದೀನಿ ತಟ್ಟೆಗೆ. ಪೂರಿಯನ್ನು ಈ ರೀತಿ ಪೀಸ್ ಪೀಸ್ ಮಾಡಿ ಪುಡಿ ಮಾಡಿಟ್ಕೋಬೇಕು. ಪುಡಿಯಾದ ಪೂರಿಯ ಮೇಲೆ ನಾವು ಈಗ ಮಸಾಲವನ್ನು ಹಾಕ್ತಾಯಿದ್ದೀನಿ ನೋಡಿರಿ. ತೆಳುವಾಗುವವರೆಗೆ ಅವೆಲ್ಲ ಪೂರಿ ಎಲ್ಲ ಹೀರ್ಕೊಂಡ್ಬಿಡ್ತವೆ ಮಸಾಲೆಯನ್ನು. ಈ ರೀತಿ ಮಸಾಲೆಯನ್ನು ಹಾಕ್ತಾಯಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆ ಮಸಾಲೆ ಉಳಿದ್ರೆ ಮತ್ತು ನೆಕ್ಸ್ಟ್ ಡೇನು ಕೂಡ ಪೂರಿ ಕರ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನೊಂದು ದಿನವೂ ತಿನ್ಬೋದು. ಅದಕ್ಕೆ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ ನೋಡಿರಿ. ಶೇಂಗಾ ಬೀಜ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಖಾರ ಇಷ್ಟನ್ನು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಮತ್ತು ಈರುಳ್ಳಿ ಈಗ ಈರುಳ್ಳಿ ಪೀಸ್ಗಳನ್ನು ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಪೀಸ್ಗಳನ್ನು ಹಾಕಿ ನಂತರ ಖಾರವನ್ನು ಹಾಕಿ ಒಂದು ನಿಂಬೆಹಣ್ಣು ಕೂಡ ಹಿಂಡ್ಕೋಬೋದು. ನಾವು ಟೊಮೊಟೊನೂ ಹಾಕಿದ್ವಿ ಮಸಾಲೆಗೆ, ಆದರೂ ಕೂಡ ನಿಂಬೆಹಣ್ಣು ಕೂಡ ಹಿಂಡಿದ್ರೆ ಇನ್ನೂ ಚೆನ್ನಾಗೆ. ಖಾರ ಜಾಸ್ತಿ ಇದ್ರಂದ್ರೆ ನಿಂಬೆ ಹುಳಿಯನ್ನು ಹಿಂಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳ್ತಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ.